ಏನತ್ತಾರ್ರಿ? ಬಿಜೆಪಿ ಶಾಸಕತ್ತಾರ ಏನು ಕಮ್ಯುನಿಸ್ಟ್ ಶಾಸಕತ್ತಾರ ಏನು ವಿಜೇಂದ್ರನ್ ಶಾಸಕತ್ತಾರ? ಕಮಲ್ ಹೂವು ಇವ್ರ ಮನ್ಯಾಗ ಬೆಳೆದಿಲ್ಲ, ಇದು ಯಡಿಯೂರಪ್ಪ ಕಾಲಕ್ಕಾಗಿದೆ, ಬೊಮ್ಮಾಯಿ ನಮ್ಗೆ ಅದು ಏನು ಬೇಕಾಗಿಲ್ಲ. ಯಾರ ಕಾಲಕ್ಕಾದ್ರೂ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅದನ್ನೂ ವಿರೋಧ ಮಾಡ್ತಾ ಇದ್ದೀವಿ. ಅದು ಮಾಡಿದ ಸರಿ ಅತ್ತೇನು ಸಮರ್ಥನೆ ಮಾಡ್ಕೋತಾ ಇಲ್ಲ.
ಯತ್ನಾಳ್ ಅವರು ಮಾಡ್ತಾ ಇರುವಂತಹ ಹೋರಾಟ ಜಿಲ್ಲಾ ನಾಯಕರಿಂದ, ರಾಜ್ಯ ನಾಯಕರಿಂದ, ರಾಷ್ಟ್ರೀಯ ನಾಯಕರಿಂದ ಅನುಮತಿಯನ್ನ ಪಡೆದಿಲ್ಲ. ಹಾಗಾಗಿ ಅದು ಪಕ್ಷದ ಹೋರಾಟ ಆಗೋದಿಲ್ಲ, ಅದು ಪಕ್ಷದ ಅಶಿಸ್ತು.
ಒಂದು ಕಡೆ ಆ ನಾಯಕರ ಭಾಷಣ ಮತ್ತು ಅಲ್ಲಿ Vijayendra target, that's very strange ನನಗೆ.
ಹೌದು, ವಕ್ಫ್ ಹೋರಾಟದಲ್ಲಿ
ಇನ್ನೊಂದು ಕಡೆ ಪ್ರಧಾನ ಕಾರ್ಯದರ್ಶಿ ಅಂತ ಕರೆಸ್ಕೊಳ್ಳೋರುಗಳು ಆ ಪಕ್ಷದಲ್ಲಿ ಯಾವ ಜವಾಬ್ದಾರಿ ಮತ್ತು ಏನು ನಿರ್ವಹಿಸ್ತಿದ್ದಾರೆ ನಾಲ್ಕು ಜನ ನನಗೆ ಗೊತ್ತಿಲ್ಲ. ನಾಲ್ಕು ಜನ ನಾಲ್ಕು ದಿಕ್ಕಲ್ಲಿದ್ದಾರೆ. I have not seen their performance as general secretaries. I don't know why they are still. ಇವತ್ತು ಇದು ಪಕ್ಷದ ಕಾರ್ಯಕ್ರಮ ಅಲ್ಲ ಅನ್ನಕ್ಕೆ ಅಮಿತೋತ್ಸಾಹದಲ್ಲಿ ಬಂದು ಕೂತ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ.
ಮಾಡಿ
ಇದು ಶಿಸ್ತುಬದ್ಧ ಬಿಜೆಪಿಯ ಕತೆ.
ಏನ್ ಮುಖ ನೋಡ್ತೀರಾ? ಏನ್ ನಿಮ್ ಕತೆ?
ಅದು ನೀವು ಕೇಳಂಗಿಲ್ಲ ಅದು.
ಟೀಚರು ಪಾಠ ಮಾಡ್ತಾರೆ ಸ್ಕೂಲಲ್ಲಿ ಮಕ್ಕಳಿಗೆ.
ಹೌದು,
ಚೆನ್ನಾಗಿ ಓದಲ್ಲ ಅಂತ ಅನ್ನಲ್ಲ ನಾನು, ಓದೋದ್ರಲ್ಲಿ ಆಸಕ್ತಿ ಇಲ್ಲದೆ ಇರೋ ಮಕ್ಕಳನ್ನು ಕರೆದು ಎಕ್ಸ್ಟ್ರಾ ಕ್ಲಾಸಸ್ ತಗೋತಾರೆ. ಅದಕ್ಕೂ ಅವ್ರು ಬಗ್ತಾ ಇಲ್ಲ ಅಂತಂದರೆ ಬುದ್ಧಿವಾದ ಹೇಳ್ತಾರೆ, ತಂದೆ ತಾಯಿ ಕರ್ತಾರೆ, ಎಲ್ಲ ಮಾಡ್ತಾರೆ. ಆದರೂ ಆ ಮಕ್ಕಳು ರಿಪೇರಿ ಆಗದೆ ಇದ್ದರೆ ಆ ಟೀಚರ್ ಏನು ಮಾಡಬೇಕು?
ಪ್ರಯತ್ನ ಬಿಟ್ಬಿಡ್ಬೇಕಾ?
ಏನು ಮಾಡ್ಬೋದು ಆ ಟೀಚರ್? ಪಾಪ ತಲೆ ಚಚ್ಕೊಳ್ಬೇಕೇನು ಆ ಟೀಚರು?
ಇನ್ನೇನು ಮಾಡೋಕ್ಕಾಗಲ್ಲ, ಎಷ್ಟು ಸಾಧ್ಯ ಅಷ್ಟೆ.
ಇನ್ನೇನು ಮಾಡಬೇಕು? ಊಟ ಬಿಟ್ಬಿಟ್ಟು ಉಪವಾಸ ಕೂತ್ಕೋಬೇಕಾ? ಏನು ಮಾಡೋಕ್ಕಾಗತ್ತೆ ಪಾಪ ಆ ಟೀಚರ್ ಕೈಲಿ?
ಅವ್ರ ಪ್ರಯತ್ನ ಅವ್ರು ಮಾಡಿದ್ದಾರೆ,
ಸೇಮ್ ಈ BJP ಕತೆ.
ಪ್ರಯತ್ನ ಆಗಿದೆ ಅಂತೀರಾ ಸರ್?
ತಲೆ ಆಗಿದೆ, ಅನ್ಫಿಟ್ ಟು ಬಿ ಲೀಡರ್ಸ್. 4.25 ಓಟ್ ತಗೊಂಬರಕ್ಕೆ ತಾಕತ್ತಿಲ್ಲದೆ ಇರೋರೆಲ್ಲ ಮಾತಾಡ್ತಾರೆ. ಬಿಜೆಪಿಯ ಒಗ್ಗಟ್ಟು ನುಚ್ಚುನೂರು, ಅದೆಲ್ಲವನಿಗೂ ಗೊತ್ತು. ಅದೇನಿದೆ ದೊಡ್ಡದು ಸಂಘಟನೆ ದಿಕ್ಕಾಪಾಲ, ಅದೇ ಡಬಲ್ ಗೊತ್ತು ಎಲ್ಲವನಿಗೂ, ಅದೇನು ದೊಡ್ಡದು, ಎಲ್ಲಿದೆ ಸಂಘಟನೆ ಅನ್ನೋದು.
ಏನು ಮಾಡಲಿ ನಾನು? ಜನ ನನ್ನ ನಂಬ್ತಾರೆ. ಬಡ್ಡಿ ಮಗದು ಅದೇ ಪ್ರಾಬ್ಲಮ್. ನಂಬಿಕೆ ಗಳಿಸೋದು ಈಸಿ ಕಣೋ, ಆದ್ರೆ ಅದನ್ನ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಕಣೋ.
ಕಾರ್ಯಕರ್ತರಲ್ಲಿ ಗೊಂದಲ.
ನಿನ್ನ ನೋವು ನನಗೆ ಅರ್ಥ ಆಗುತ್ತೆ.
ವಿಜಯೇಂದ್ರ ಬಣ ಮೌನಕ್ಕೆ ಶರಣಾಗಿದ್ದಾರಂತೆ. ಆ ಮೌನವೇ ಚಿನ್ನ.
I know it Babli, I know it. ನಾನೆಲ್ಲಿ ಕಿರ್ಚಿದೆ? Silent ಆಗೇ ಕೆಲಸ ಮಾಡ್ತಿದ್ದೀನಿ ನಾನು.
ರಾಜ್ಯ ಬಿಜೆಪಿ ಮುಂದೆ ಕಾರ್ಯಕರ್ತರ ಕೆಲವು ಪ್ರಶ್ನೆಗಳಿವೆಯಂತೆ. ಏನ್ ಪ್ರಶ್ನೆಪ್ಪ? ಯಾವನ್ ಕೇಳಿಸ್ಕೊಳಕ್ ತಯಾರಿ ಇರೋನು ನಿಮ್ಮ ಪ್ರಶ್ನೆನ? ನೀವು ಯಾರ್ರೇ?
ಕೊಟ್ಟಿದ್ದಾರೆ,
ಅದನ್ನು ಕಾರ್ಯಕರ್ತರು ಇಲ್ಲಿ ಕೇಳಿದ್ರೆ ಉಪ್ಪಿನಕಾಯಿ ಹಾಕೊಂಡು ನೆಕ್ಕಳಿ. ಮೋದಿ ಕೇಳ್ರಪ್ಪ, ಅಮಿತ್ ಶಾ ಕೇಳ್ಕೊಳ್ಳಿ, ನಡ್ಡಾ ಕೇಳ್ಕೊಳ್ಳಿ, ಯಾವನ್ ಬೇಡ ಅಂದವನು ಹೋಗಿ ಡೆಲ್ಲಿಗೆ ಧರ್ಣಾ ಕೂತ್ಕೊಳ್ಳಿ ಅಲ್ಲಿ.
ಕೇಳಿಸ್ಕೊಂಡಿರ್ತಾನೆ.
Again wrong question, out of syllabus, grace marks ಜನರಿಂದ.
Wrong question, wrong place.
ಯಾಕಂದ್ರೆ ನೀವು ಯೋಗ್ಯರಿಲ್ಲ ಗ್ರೇಸ್ ಮಾರ್ಕ್ಸ್ಗಳಿಗೆ.
ಹೇಗಿದ್ದೆ ನಾನು, ಹೇಗಾಗೋಗ್ಬಿಟ್ಟೆ ನಾನು?
ಶಿಸ್ತಿನ ಪಕ್ಷದಲ್ಲಿ ಬೀದಿ ರಂಪಾಟಕ್ಕೆ ಯಾರು ಜವಾಬ್ದಾರರು? ನಾವು.
5 PP ಇದನ್ನು ದಾಖಲಿಸಿ ಆಯ್ತಾ?
ನಾವೇ ನಾವೇ ಜನ ಆಯ್ತಪ್ಪ.
ಮೀಡಿಯಾ ಮೇಲೆ ಹಾಕೋದು.
ಹಾ ಜಡ್ಜಮ್ಮ ನೋಡಿ, ಅದು ನಾನಲ್ಲ ವಿಜಯ್ ಅಂತ ಮಗುನೇ ಒಪ್ಕೊಂಡಾಯ್ತಲ್ಲ.
ರಾಜ್ಯ ಬಿಜೆಪಿಯಿಂದ RSS ದೂರ ಆಗಿದೆಯಾ ಯಾವ ನಮಗೇನು ಗೊತ್ತು? ಕೇಳ್ಕೊಂಬನ್ನಿ. ಮೂರು ಮೂರು ಹೊತ್ತಿಗೆ ಬಾಗಲ್ ತಟ್ತಿದ್ರಲ್ಲ, ಕೇಶವ ಕೃಪಾ ಅಂತಾನೋ ಇನ್ನೊಂದು ಮತ್ತೊಂದು ಬಾಗಲ್ ತಟ್ಕೊಂಡು ಬರ್ತಿದ್ರಲ್ಲ.
ಅಯ್ಯೋ, ಯಾಕೋ ತಲೆನೋವು.
ಮಾಡ್ಕೊಳ್ಳಿ ಬಿಡಿ, ಮೋದಿನೇ ಮಾಡ್ಕೊಳ್ಳಿ ಚುನಾವಣೆ ಕರ್ನಾಟಕದಲ್ಲಿ. ಪ್ರತಿ ಸರಿನೂ ಮೋದಿ ಫೋಟೋನೇ ತೋರಿಸಿ ನೋಡೋಣ ಅದು ಎಷ್ಟು ದಿನ ಓಡುತ್ತೆ ಅಂತ. ಭಾರತೀಯ ಜನತಾ ಪಕ್ಷದ ಬೆಂಗಳೂರಲ್ಲಿ ಏನು ಅಂತಂದ್ರೆ ಪ್ರಾಬ್ಲಮ್ಮು, ಈತ ಲೀಡರ್ಗಳಿದ್ದಾರೆ, ಕಡ್ದು ಕ್ವಾಮಟೆ ಹಾಕಿ ಏನೇನೋ ಮಾಡ್ಬಿಟ್ಟು ಅವ್ರ ಥರ ಪೋಸ್ಟ್ ಕೊಡ್ತಾರೆ.
ಹಾಂ ಸರ್, ಪೋಸ್ ಗಿರಾಕಿಗಳು.
ಪೋಸ್ ಗಿರಾಕಿಗಳು, ಬರೀ ಪೋಸ್ ಗಿರಾಕಿಗಳು. ದೀಪ ಹಚ್ಚು, ಡ್ಯಾಶ್ ಕೂತ್ಕೋ, ಕುರ್ಚಿ ಹಿಡ್ಕೊ, ತೊಳಿಬೇಕು ಇವ್ರನ್ನ. ನನ್ನ ಪ್ರಕಾರದಲ್ಲಿ ತೊಳೆದು ಬಿಡ್ಬೇಕು ಒಂದ್ಸರಿ, ತೊಳಿದೇ ಇದ್ರೆ ಕಷ್ಟ.